ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ನ್ಯಾಕ್ಸ್ ಮಾಡೋಣ, ಹೆಲ್ದಿ ಸ್ನ್ಯಾಕ್ಸ್. ಬಾಯಿಗೆ ಸ್ವಲ್ಪ ಕಹಿ ಆಗ್ಬೋದು, ಆದರೆ ಹೊಟ್ಟೆಗೆ ಒಳ್ಳೆಯದು. ಯಾವತ್ತೂ ಅಷ್ಟೇ ಬಾಯಿ ಕಹಿ ಇದ್ದಿದ್ದು ಹೊಟ್ಟೆಗೆ ಒಳ್ಳೇದಿರುತ್ತೆ. ಇದು ಹಾಗಲಕಾಯಿಂದ ಒಂದು ಪಕೋಡ ಥರ ಮಾಡೋಣ. ಯಾರು ಬೇಕಾದ್ರೂ ತಿನ್ಬೋದು, ಕಹಿ ಏನು ಆಗಲ್ಲ. ಇದು ಉಪ್ಪು ಹಾಕ್ತಿದ್ದೀನಿ, ಉಪ್ಪು ಹಾಕಿ ತೊಳೆದಿಡ್ತೀನಿ. ಸ್ವಲ್ಪ ಹೊತ್ತು ಉಪ್ಪಲ್ಲಿ ನೆನೆಸಿಡ್ತೀನಿ, ಆಮೇಲೆ ತೊಳೆದು ತೆಗೆದಿರ್ತೀನಿ. ಅದಕ್ಕೆ ಒಂಚೂರು ಇದು ಮಾಡ್ಕೊಳ್ಳೋಣ, ಕಡಲೆ ಹಿಟ್ಟು, ಮೊದಲು ಉಪ್ಪು, ಅರಿಶಿನ, ಬಂದ ಸ್ವಲ್ಪ ಚಿಲ್ಲಿ ಪೌಡ್ರ್, ಅದು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರು ಅದು 2 ಸ್ಪೂನಷ್ಟು, 2 ಸ್ಪೂನು ಕಡಲೆ ಹಿಟ್ಟು, ಈಗ ಇದಕ್ಕೆ ಹಾಗಲಕಾಯಿ ಹಾಕೋಣ. ಈ ಥರನೇ ಹಾಕೋಣ, ಯಾಕೆ ಅಂದರೆ ನೀರು ಹಾಕಿದರೆ ಅದಕ್ಕೆ ಅಷ್ಟೊಂದು ಕ್ರಿಸ್ಪಿ ಆಗಲ್ಲ. ಈ ಥರ ಮಾಡಿ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳೋಣ. ನಾನು ಬೀಜ ಏನೂ ತೆಗ್ದಿಲ್ಲ, ಅದು ಫ್ರೈ ಆದಮೇಲೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗೇ ಇರುತ್ತೆ, ಅದಕ್ಕೆ ನಾನು ಬೀಜ ತೆಗ್ದಿಲ್ಲ. ನಾನು ನೀರು ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊತಾ ಇದ್ದೀನಿ. ಅದು ಬಜ್ಜಿ ಥರ ಆಗತ್ತೆ, ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ, ಮಧ್ಯ ಮಧ್ಯೆ ಸಿಗ್ತಾ ಇರಲಿ ಅಂತ ಕರಿಬೇವು ಹಾಕ್ತಿದ್ದೀನಿ. ಈಗ ಒಂದು 10 ನಿಮಿಷ ಹೀಗೆ ಬಿಟ್ಟು ಆಮೇಲೆ ಡೀಪ್ ಫ್ರೈ ಮಾಡೋಣ. ಅಷ್ಟೊತ್ತಿಗೆ ನಾನು ಎಣ್ಣೆ ಬಿಸಿ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜ. ಈಗ ಎಣ್ಣೆ ಕಾದಿದೆ, ಒಂದೊಂದೇ ಹಾಕೋಣ. ತಡಿ ಒಂಚೂರು ಒರೆಸ್ತೀನಿ. ಈಗ ರೆಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ. ಡಯಾಬಿಟಿಕ್ ಇರೋರಿಗೆ ಎಲ್ಲ ನಮಗೇನು ತಿನ್ನೋಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋ ಹಾಗಿಲ್ಲ. ಈ ಥರ ಮಾಡಿಕೊಟ್ರೆ ತುಂಬ ಖುಷಿಯಾಗಿರ್ತಾರೆ, ತುಂಬ ಖುಷಿಯಾಗಿ ತಿಂತಾರೆ, ಮಕ್ಕಳು ತಿನ್ಬೋದು. ತುಂಬ ಚೆನ್ನಾಗಿದೆ. ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ, ಇದರಲ್ಲಿ ನಾನು ಸೋಡಾ ಏನೂ ಹಾಕಿಲ್ಲ. 4 ಸ್ಪೂನ್ ಕಾಯಿಸಿರೋ ಎಣ್ಣೆ ಹಾಕಿದೆ, ಅದು ವೀಡಿಯೋ ಸ್ಕಿಪ್ ಆಗಿದೆ. ನೀವು ಯಾರಾದರೂ ಟ್ರೈ ಮಾಡೋರಿದ್ದರೆ ಎಣ್ಣೆ ಹಾಕಿ, ಸೋಡಾ ಬೇಡ ಹಾಕಬೇಡಿ. ಹಾಗೆಯೇ ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you.